ಬನ್ನಿರಿ ಮಕ್ಕಳೇ ಜನತಾ ಸಂಸ್ಥೆಗೆ, ಬೆಳಗುವ ನಾವು ಜ್ಞಾನದ ದೀವಿಗೆ. ಪ್ರೀತಿ ಸ್ನೇಹದ ಮಡಿಲೇ ನಮ್ಮ ಜನತಾ ವಿದ್ಯಾಲಯ, ನಮ್ಮ ಜನತಾ ವಿದ್ಯಾಲಯ. ಬನ್ನಿರಿ ಮಕ್ಕಳೇ ಜನತಾ ಸಂಸ್ಥೆಗೆ, ಬೆಳಗುವ ನಾವು ಜ್ಞಾನದ ದೀವಿಗೆ. ಪ್ರೀತಿ ಸ್ನೇಹದ ಮಡಿಲೇ ನಮ್ಮ ಜನತಾ ವಿದ್ಯಾಲಯ, ನಮ್ಮ ಜನತಾ ವಿದ್ಯಾಲಯ. ಬನ್ನಿ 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 ನಮ್ಮ ಸಂಸ್ಥೆಗೆ, ಬನ್ನಿ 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 ಪಾಠಶಾಲೆಗೆ, ಬನ್ನಿ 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 ನಮ್ಮ ಸಂಸ್ಥೆಗೆ, ಬನ್ನಿ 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 ಪಾಠಶಾಲೆಗೆ. ಕನ್ನಡ ಆಂಗ್ಲ ಮಾಧ್ಯಮ ಶಿಕ್ಷಣ ಪ್ರಾಥಮಿಕ ಹಂತದ ಮೇರುಗು ಹೆಚ್ಚಿತು. ಪ್ರೌಢ ಕಾಲೇಜು ವಿದ್ಯಾಭ್ಯಾಸವು ಮೌಢ್ಯತೆಯನ್ನು ಸರಿಸುವ ಕಾರ್ಯ. ಪ್ರೀತಿ ಸ್ನೇಹದ ಮಡಿಲೇ ನಮ್ಮ ಜನತಾ ವಿದ್ಯಾಲಯ, ನಮ್ಮ ಜನತಾ ವಿದ್ಯಾಲಯ. ಕಲಿಕೆಗೆ ಪೂರಕ ವ್ಯವಸ್ಥೆಯ ಜೊತೆಗೆ ಮಾದರಿ ನಮ್ಮ ಶಿಕ್ಷಣ ರೀತಿಯು. ನುರಿತ ಶಿಕ್ಷಕರ ಹಿರಿದಾದ ಬಳಗವು, ಚಿಣ್ಣರ ಏಳ್ಗೆಯ ಬಯಸುವ ಮನವು. ಪ್ರೀತಿ ಸ್ನೇಹದ ಮಡಿಲೇ ನಮ್ಮ ಜನತಾ ವಿದ್ಯಾಲಯ, ನಮ್ಮ ಜನತಾ ವಿದ್ಯಾಲಯ. ಕ್ರೀಡೆ, ಸಂಗೀತ, ಕರಾಟೆ, ಸಾಹಿತ್ಯ, ಸಿಇಟಿ ತರಬೇತಿ ನಮ್ಮಲ್ಲಿ ಇಹುದು. ಶಾಲೆಗೆ ಬರಲು ಶಾಲಾ ವಾಹನ, ಸುಂದರ ತರಗತಿ ಕೈಬೀಸಿ ಕರೆಯುವುದು. ಪ್ರೀತಿ ಸ್ನೇಹದ ಮಡಿಲೇ ನಮ್ಮ ಜನತಾ ವಿದ್ಯಾಲಯ, ನಮ್ಮ ಜನತಾ ವಿದ್ಯಾಲಯ. ಆಧುನಿಕ ಸಾಧನ ಬಳಸುತ್ತ ಬೋಧನೆ, ಅರಿವು ಮೂಡಿಸಲು ಪುಸ್ತಕ ಭಂಡಾರ, ಹಚ್ಚ ಹಸುರಿನ ಕೈತೋಟ ಚಂದ, ಶುಚಿ ರುಚಿ ಭೋಜನ ನೀಗಲು ಹಸಿವು. ಪ್ರೀತಿ ಸ್ನೇಹದ ಮಡಿಲೇ ನಮ್ಮ ಜನತಾ ವಿದ್ಯಾಲಯ, ನಮ್ಮ ಜನತಾ ವಿದ್ಯಾಲಯ.
ಏರುತ್ತ ವೇದಿಕೆ ಅವಕಾಶ ಹೊತ್ತು ಮಿಂಚುತ್ತಲಿಹರು ಪ್ರತಿಭೆಗಳೆಲ್ಲ. ತಾಲೂಕು ರಾಜ್ಯದಿ ಹೆಸರನ್ನು ಬಿತ್ತಿ ಪ್ರೇರಣೆಯಾಗುತ್ತ ಜಗಕ್ಕೆ ಅವರೆಲ್ಲ. ಪ್ರೀತಿ ಸ್ನೇಹದ ಮಡಿಲೇ ನಮ್ಮ ಜನತಾ ವಿದ್ಯಾಲಯ, ನಮ್ಮ ಜನತಾ ವಿದ್ಯಾಲಯ. ಮಕ್ಕಳೇ ಜನತಾ ಸಂಸ್ಥೆಗೆ ಬೆಳಗುವ ನಾವು ಜ್ಞಾನದ ದಿವಿಗೆ. ಪ್ರೀತಿ ಸ್ನೇಹದ ಮಡಿಲೇ ನಮ್ಮ ಜನತಾ ವಿದ್ಯಾಲಯ, ನಮ್ಮ ಜನತಾ ವಿದ್ಯಾಲಯ.
ನಮಸ್ಕಾರ, ನಾನು ಡಾಕ್ಟರ್ ಅಶ್ವಿನಿ ಕೃಷ್ಣಮೂರ್ತಿ, Adyanadka ಜನತಾ ವಿದ್ಯಾಸಂಸ್ಥೆಗಳ ಸಂಚಾಲಕಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಮ್ಮ ಜನತಾ ಕನ್ನಡ ಪ್ರೈಮರಿ ಶಾಲೆ ಕಳೆದ 102 ವರ್ಷಗಳಿಂದಲೂ ಇಲ್ಲಿಯ ಜನತೆಗೆ ಶಿಕ್ಷಣವನ್ನು ಕೊಡ್ತಾ ಬಂದಿದೆ. ನಮ್ಮ ಹಿರಿಯರಾದ ದಿವಂಗತ ಶ್ರೀ ವಾರಣಾಸಿ ಸುಬ್ರಾಯ ಭಟ್, ಶ್ರೀ ದಿವಂಗತ ಶ್ರೀ ಸಾಯ ಕೃಷ್ಣ ಭಟ್ ಮತ್ತು ಊರ 10 ಸಮಸ್ತರು ಸೇರಿ ಜೂನಿಯರ್ ಕಾಲೇಜ್ ತನಕದ ಶಿಕ್ಷಣ ಸಂಸ್ಥೆಗಳನ್ನು ಇಲ್ಲಿ ಸ್ಥಾಪಿಸಿ ಅಭಿವೃದ್ಧಿಗೊಳಿಸಿ ಶಿಕ್ಷಣಕ್ಕೆ ಭದ್ರ ಬುನಾದಿಯನ್ನು ಹಾಕಿಕೊಟ್ಟರು.
ನಮಸ್ತೆ. ಶಿಕ್ಷಣದಲ್ಲಿ ಸೃಜನಶೀಲ ಅಭಿವ್ಯಕ್ತಿಗೆ ಅವಕಾಶ ಇರಬೇಕು. ಜ್ಞಾನವನ್ನು ಕಟ್ಟಿಕೊಳ್ಳುವುದಕ್ಕೆ ವಿದ್ಯಾರ್ಥಿಗಳಿಗೆ ಕಲಿಕಾ ಕ್ರಮವು ಆಸ್ಪದವನ್ನು ನೀಡಬೇಕು. ನಮ್ಮ ಜನತಾ ವಿದ್ಯಾಸಂಸ್ಥೆಗಳು ಇದೇ ಆಶಯದೊಂದಿಗೆ LKGಯಿಂದ PUCವರೆಗಿನ ವಿದ್ಯಾಭ್ಯಾಸವನ್ನು ಕನ್ನಡ ಹಾಗೂ ಆಂಗ್ಲ ಮಾಧ್ಯಮ ಎರಡರಲ್ಲೂ ಮಕ್ಕಳನ್ನು ಸುಶಿಕ್ಷಿತರು, ಸದ್ಗುಣಿಗಳು ಆಗಿರುವ ಭವಿಷ್ಯದ ಪ್ರಜೆಗಳನ್ನಾಗಿ ತಯಾರುಗೊಳಿಸುತ್ತಿದೆ.
ನಮಸ್ಕಾರ. ಇದೆ ನಮ್ಮ ಸಂಸ್ಥೆಯ ಶಿಕ್ಷಕ ಶಿಕ್ಷಕಿಯರೆಲ್ಲರೂ ಬಹಳ ಪರಿಶ್ರಮ ಪಟ್ಟು ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಾ ಇದ್ದಾರೆ. ನಮ್ಮ ಶಾಲೆಗೆ ದಾಖಲಿಸಿ ಸಹಕರಿಸಿ, ನಮ್ಮೂರ ಶಾಲೆಯನ್ನು ಬೆಳೆಸಿ, ನಮ್ಮೂರನ್ನು ಬೆಳಗಿಸಿ ಎಂಬುದು ನನ್ನ ವಿನಮ್ರ ವಿನಂತಿ. ನಮಸ್ತೆ, ನಮಸ್ತೆ.